ಸತ್ಯಕರ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂಜಿ ನಂಬರ್ ದರ್ಲೆಗೆ. ಧರ್ಮಕರ ಪದವು ಕರ್ನಾಟಕ ಫ್ರಾನ್ಸಿಸ್ ಪ್ಲೇವಿಡ್ ಸೋಜರ್ 15 ನಂಬರ್ ದರ್ಲೆಗೆ. ಸತ್ಯಕರತ್ತ ಸತ್ಯಕರತ್ತ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ್ನ ಒಂದನೇ ನಂಬರ್ ದರ್ಲು. 12:30, 12:51. ವೇಣೂರು ಒಂದನೇ ನಂಬರ್ ದರ್ಲು. 16ನೇ ವರ್ಷದ ಕಕ್ಕೆಪದವದ ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದರೆ. ಫೈನಲ್ ಪ್ರವೇಶ ಮಾಡಿದ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರನ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾಣ ಬೈಲು ಒಂದು ಶೆಟ್ರ್. ಸತ್ಯಕರ ಮಿಜಾರ್ ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿಗೆ. ಧರ್ಮಕರ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಎರಡನೇ ನಂಬರ್ದಲ್ಲಿಗೆ. ಧರ್ಮಕರುತ್ತ ಧರ್ಮಕರುತ್ತ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಎರಡನೇ ನಂಬರ್ದಲ್ಲೋ. 11:87, 12:12. ಭಾಗವಹಿಸೈನ 16 ಜೊತೆ ಬಲವ ಮಲ್ಲರ್ಲೆಡೆ 16ನೇ ವರ್ಷದ ಕಕ್ಯಪದವು ಸತ್ಯಧರ್ಮ ಜೋಡ್ಕರೆ ಕಮಲಕುಟ್ಟಡೆ ಬಲಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಾಡಿದರೆ ವೇಣೂರು ಮೂರ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ಎರಡನೇ ನಂಬರ್ ದರ್ಲು. ಫೈನಲ್ ಪ್ರವೇಶ ಮಾಡಿದನ ವೇಣೂರು ಮೂರ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ಎರಡನೇ ನಂಬರ್ ಗಿಡ ಏನಾರು ಬಂಬ್ರಾಣ ಬೈಲು ಒಂದು ಸೆಟ್ ಬಲವಲ್ಲ.